ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹುಲ್ಲನ್ನು ಮತ್ತು ಬಳೆಗಳನ್ನು ಉಪಯೋಗಿಸ್ಕೊಂಡು ವರಮಹಾಲಕ್ಷ್ಮಿ ದೇವಿಗೆ ಒಂದು ಸುಂದರವಾದ ಹಾರವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹಾರವನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ 6 ಎಳೆ ತಗೊಂಡ್ಬಿಟ್ಟು ಹುಲ್ಲನ್ನು ನಾಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ಹೀಗೆ ಜಡೆ ಹಾಕ್ಕೋತಾ ಇದ್ದೀನಿ. ಹೀಗೆ ನೀಟಾಗಿ ಜಡೆ ಹಾಕ್ತಾ ಹೋಗಬೇಕು. ಇನ್ನು ಜಾಸ್ತಿ ಅಂದರೆ ಒಂದು 6-6 ಎಳೆ, ಅಂದರೆ ಒಂದೊಂದು ಸೈಡಲ್ಲಿ 6 ಎಳೆ ಹುಲ್ಲನ್ನು ತಗೋತೀರಾ ಅಂತ ಅಂದ್ರೂ ತಗೋಬೋದು. ಸ್ವಲ್ಪ ದಪ್ಪವಾಗಿ ಎದ್ದು ಕಾಣೋ ರೀತಿ ಬರುತ್ತೆ. ನೋಡಿ, ಇಷ್ಟು ಜಡೆ ಹಾಕ್ಕೊಂಡಾದಮೇಲೆ ನಂತರ ನಾನಿಲ್ಲಿ ಗ್ರೀನ್ ಕಲರ್ ಬಳೆಯನ್ನು ಮೊದಲು ತೊಗೊಂಡ್ಬಿಟ್ಟು ಹೀಗೆ ಹಾಕಿಬಿಟ್ಟು ಹೀಗೆ ತಗೋತಾ ಇದ್ದೀನಿ. ನಂತರ ಇಲ್ಲಿ ಸ್ವಲ್ಪ ಗ್ಯಾಪ್, ಒನ್ ಫಿಂಗರ್ ಗ್ಯಾಪ್ನ ಇಟ್ಕೊಂಡು ಇಲ್ಲೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಹೀಗೆ ಹೀಗೆ ನಾಟ್ ಟೈಟಾಗಿರಬೇಕು ನೋಡಿ, ಈ ರೀತಿ. ನಂತರ ರೆಡ್ ಕಲರ್ ಬಳೆಯನ್ನು ತಗೋತಾ ಇದ್ದೀನಿ. ಹೀಗೆ. ನಂತರ ಮತ್ತೆ ಗ್ರೀನ್. ನೋಡಿ, ಈ ಉಲ್ಲನ್ ಇರತ್ತಲ್ಲ, ಇದ್ರ ಮೇಲ್ಗಡೆ ಹೀಗೆ ಇಟ್ಕೋಬೇಕು ಬಳೆಯನ್ನು. ನಂತರ ಹುಲ್ಲನ್ನು ಹೀಗೆ ತಗೊಂಡು ನಂತರ ಈ ಬಳೆ ಹಿಂದ್ಗಡೆಯಿಂದ ತಗೊಂಡ್ಬಿಟ್ಟು ನಂತರ ಒಳಗಡೆ ಹೀಗೆ ತಗೋಬೇಕು. ನಂತರ ಮತ್ತೆ ರೆಡ್ ಬಳೆ ಉಲ್ಲನ್ ಮೇಲೆ ಇಟ್ಟು ಹೀಗೆ.
ತುಂಬಾ ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ಅಂದರೆ ಟೈಟಾಗಿ ಬರಬೇಕು, ಲೂಸೆಲ್ಲ ಮಾಡ್ಕೋಬಾರ್ದು. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇಷ್ಟ ಆಯಿತು. ನಂತರ ಎಂಡಲ್ಲಿ ನಾನು ಹೀಗೆ ಹಾಕಿಬಿಟ್ಟು ಲಾಸ್ಟ್ ಗ್ರೀನನ್ನೇ ಹಾಕಿದ್ದೀನಿ. ಫಸ್ಟ್ ಗ್ರೀನ್ ಹಾಕಿದ್ನಲ್ಲ, ಹಾಗಾಗಿ. ನಂತರ ಹೀಗೆ ಹಾಕಿ ಹೀಗೆ ತೊಗೊಂಡ್ಬಿಟ್ಟು ಒಂದು ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಾಂದರೆ ಹಾಗೆ ಬಿಚ್ಚಿ ಹೋಗ್ಬಿಡುತ್ತೆ ಬಳೆ. ಇವಾಗ ಮತ್ತೆ ಜಡೆ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಇಷ್ಟುದ್ದಾದಮೇಲೆ ಮತ್ತೆ ಇಲ್ಲೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಸುಂದರವಾದ ಬಳೆಯ ಹಾರ ರೆಡಿಯಾಗಿದೆ. ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಕಲರ್ ಕಾಂಬಿನೇಷನ್ನು ಹಾಗೇ ಇರಬೇಕು. ಅಂದರೆ ಇದರ ವಿರುದ್ಧ ಕಲರು ನಾವು ಹುಲ್ಲನ್ನು ತಗೋಬೇಕಾಗತ್ತೆ ಇಲ್ಲಿ ಹಾಕೋದಕ್ಕೆ.
ನೋಡಿ, ಇಷ್ಟು ಎಕ್ಸ್ಟ್ರಾ ಇರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಸಿಂಪಲ್ಲಾಗಿ ಸುಂದರವಾಗಿ ಕಾಣುವಂತಹ ಗಾಜಿನ ಬಳೆಗಳ ಹಾರವನ್ನು ದೇವಿಯ ಅಲಂಕಾರಕ್ಕೆ ಹೇಗೆ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಗೊತ್ತಾಯ್ತಲ್ವ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching, friends.